ಪ್ರಿಯ ವೀಕ್ಷಕರೇ ನಮಸ್ಕಾರ. ಇದೀಗ ನೀವು ನೋಡ್ತಿದ್ದೀರಾ ಉಪ್ಪೆ ನ್ಯೂಸ್. ನಾನು ನಿಮ್ಮ ಪ್ರಿಯ. ಬೀದರ್ ತಾಲೂಕಿನ ಹಮಿಲಾಪುರ್ ಗ್ರಾಮದ ಭೂಮಿ ಸರ್ವೆ ನಂಬರ್ 95 ಹಾಗೂ 96ರಲ್ಲಿ ಇರುವಂತಹ ಸರ್ಕಾರಿ ಜಮೀನು ಅತಿಕ್ರಮಣ ಮಾಡಿಕೊಂಡಿರುವುದನ್ನು ತೆರವುಗೊಳಿಸುವಂತೆ ಸಹಾಯಕ ಆಯುಕ್ತರು ಬೀದರ್ ಅವರು ತಮಗೆ ಸೂಚನೆಯನ್ನ ನೀಡಿರ್ತಾರೆ. ಅದರಂತೆ ತಾವುಗಳು ಸದರಿ ವಿಷಯವನ್ನ ಗಂಭೀರವಾಗಿ ಪರಿಗಣಿಸದೇ ಇರುವುದರಿಂದ ನಾವುಗಳು ಕೂಡ ಸದರಿ ವಿಚಾರವಾಗಿ ದೂರವನ್ನ ಸಲ್ಲಿಸಿದ್ದಾಗ 4ರಿಂದ 5 ದಿವಸಗಳ ನಂತರ ಹಮಿಲಾಪುರ್ ಗ್ರಾಮದ ಸರ್ವೆ ನಂಬರ್ 95 ಮತ್ತು 96ಕ್ಕೆ ಭೇಟಿಯನ್ನ ನೀಡಿ ಅತಿಕ್ರಮಣ ಮಾಡಿಕೊಂಡಿರುವವರನ್ನ ಕರೆಸಿ ತಮ್ಮ ಮೂಲ ದಾಖಲಾತಿಗಳನ್ನ ತೆಗೆದುಕೊಂಡು ಬನ್ನಿ ಎಂದು ತಿಳಿಸಿರ್ತೀರಿ. ಅದರ ಹೊರತಾಗಿ ಸದರಿ ಅತಿಕ್ರಮಣವನ್ನ ತೆರವುಗೊಳಿಸಿರುವುದಿಲ್ಲ. ಈ ವಿಷಯವನ್ನ ತಮಗೆ ನಾವು ಕೇಳಲು ಬಂದಾಗ it's my duty ಮಾಡ್ತೀನಿ ಹೋಗಪ್ಪ ಎಂದು ಉಡಾಫೆಯಾಗಿ ಉತ್ತರಿಸ್ತೀರಿ. ಇನ್ನು ಸರ್ಕಾರದ ಮಾರ್ಗಸೂಚಿಯಂತೆ ಸರ್ಕಾರಿ ಭೂಮಿ ಅತಿಕ್ರಮಣ ಮಾಡಿರುವುದು ಕಂಡು ಬಂದಲ್ಲಿ ಅಥವಾ ದೂರು ಬಂದಲ್ಲಿ ತಕ್ಷಣವೇ ಸದರಿ ಸರ್ಕಾರಿ ಭೂಮಿಯನ್ನ ತೆರವುಗೊಳಿಸಿ ರಕ್ಷಣೆ ಮಾಡಬೇಕೆಂಬ ನಿರ್ದೇಶನವಿದ್ರೂ ಸಹ ತಾವು ಸರ್ಕಾರದ ಕೆಲಸ ಮಾಡುವಲ್ಲಿ ಹಿಂದೇಟು ಹಾಕ್ತಿರುವುದು ಮೇಲ್ನೋಟಕ್ಕೆ ಕಂಡು ಬರ್ತಿದೆ. ಇನ್ನು ನಮ್ಮ ನಾಡಿನ ಸಂಪತ್ತು ಉಳಿವಿಗಾಗಿ ನಮ್ಮ ಸಂಘಟನೆ ಪದೇ ಪದೇ ತಮ್ಮ ಗಮನಕ್ಕೆ ತಂದರೂ ಸಹ ಸದರಿ ವಿಷಯವನ್ನ ಗಂಭೀರವಾಗಿ ಪರಿಗಣಿಸದೇ ಇರುವುದು ತೀವ್ರ ಖಂಡನೀಯವಾಗಿದೆ. ಆದ್ದರಿಂದ ತಾವು ನಮ್ಮ ಮನವಿಗೆ ಒಂದು ವಾರದೊಳಗಾಗಿ ಸ್ಪಂದಿಸದಿದ್ದಲ್ಲಿ ತಮ್ಮ ಕಚೇರಿಯ ಎದುರುಗಡೆ ಸರ್ಕಾರಿ ಭೂಮಿಯನ್ನು ಉಳಿಸಿ ಎಂಬ ಆಂದೋಲನದ ಹೋರಾಟ ಮಾಡಲಾಗುವುದೆಂದು ತಮಗೆ ತಿಳಿಸಪಡುತ್ತೇವೆ. ಇನ್ನು ಶಿವರಾಜ್ ನಿಲ್ವಾಳ್ಕರ್ ಜಿಲ್ಲಾ ಸಂಯೋಜಕರು, ಮೊಹಮ್ಮದ್ ಸಿರಾಜುದ್ದೀನ್ ಜಿಲ್ಲಾಧ್ಯಕ್ಷರು ಅಲ್ಪಸಂಖ್ಯಾತ ಘಟಕ, ಕಮಲ್ ಹಸನ್ ಬಾವಿದೊಡ್ಡಿ ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯರು, ಡಾಕ್ಟರ್ ಜೆಎಂ ಜಿಲ್ಲಾಧ್ಯಕ್ಷರು. ಇನ್ನು ಇದಾಗಿತ್ತು ಇವತ್ತಿನ ವಿಶೇಷ. ಇನ್ನಿತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ ಉಪ್ಪೆ ನ್ಯೂಸ್.
ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ಬೀದರ್ ಜಿಲ್ಲಾ ಸಮಿತಿ ವತಿಯಿಂದ ಮಾನ್ಯ ತಹಸೀಲ್ದಾರ್ ಅವರಿಗೆ ಮನವಿ ಪತ್ರವನ್ನು ಸಲ್ಲಿಸ್ತಾ ಇದ್ದೀವಿ. ಇದರ ಮುಖ್ಯ ಉದ್ದೇಶ ಮೊದಲು ಕೂಡ ಸರ್ 95, 96, ಅದೇ ಪೂರ ಹೇಳ್ತೀನಿ. 95, 96ನಲ್ಲಿ ತಮಗೆ ಸ್ಪಷ್ಟವಾದಂಥ ಎಸಿ ಅವರು ನಿರ್ದೇಶನ ಇದೆ ಸರ್. ಅತಿಕ್ರಮಣ ಮಾಡಿದಂಥ ಭೂಮಿ, ಸರ್ಕಾರಿ ಭೂಮಿಯನ್ನು ತೆರವು ಮಾಡಬೇಕಂತಕ್ಕಂಥ ವಿಚಾರ ತಮಗೆ ಅದು ಗೊತ್ತದ. ನಾವು ಕೂಡ ಬಂದು ಮನವಿ ಸಲ್ಲಿಸಿದ್ದೀವಿ, ತಾವು ಕೂಡ ಬಂದಿದ್ದೀರಿ. ತದನಂತರ ಯಾವುದೇ ರೀತಿಯಿಂದ ಅಲ್ಲಿ ಮೂವ್ಮೆಂಟ್ಸ್ ಆಗಿಲ್ಲ ಸರ್.
ನಾನು ನೋಟಿಸ್ ಕೊಡ್ತೀನಿ ಇವತ್ತು.
ಸ್ವಲ್ಪ ದಯವಿಟ್ಟು ಏನದಂದ್ರೆ ಈ ವಿಚಾರ ತಾವು ಗಮನದಲ್ಲಿ ಇಟ್ಕೊಂಡು, ಇದು ಇಂಪಾರ್ಟೆನ್ಸ್ ಅದ ಸರ್. ಸರ್ಕಾರಿ ಭೂಮಿ ತೆರವು ಮಾಡಿ ಕಬ್ಜಾದಲ್ಲಿ ತಗೋಬೇಕೆಂಬುದು ಎಲ್ಲರಿಗೂ ಗೊತ್ತಿದೆ.
1 ಲಕ್ಷದೊಳಗೆ ಮಾಡಬೇಕಾದ್ರೆ ಇವತ್ತು ನಾನು ಮೊನ್ನೆ ನೋಟಿಸ್ ಕೊಡೋದಿದ್ದೆ.
ಸರ್.
4 ದಿನ ನಮ್ಮ ಇವರು ರಜೆ ಮೇಲೆ ಇದ್ದರು.
ಅದಕ್ಕೆ ಸಿರಾಜ್ ಭಾಯ್ ಇವರು ಸಿರಾಜ್ ಅಂತ ಅವರು ಕೂಡ ಬಂದಿದ್ರು ತಮ್ಮ ಹತ್ರ.
ಇವತ್ತು ನಾಳೆ.
It's my duty ಅಂತ ಹೇಳಿದಿರಿ, ಆದ್ರೆ ಇನ್ನೂ ತನಕ ಆಗಿಲ್ಲ ಸರ್.
ಸರಿ ಸರ್, ನಾನು ಮಾಡ್ತೀನಿ.
ಸ್ವಲ್ಪ 8 ದಿವಸ ಒಳಗಡೆ ತಾವು ಮಾಡಲಿಲ್ಲ ಅಂದ್ರೆ ಇಲ್ಲೇ ನಾವು ಧರಣಿ ಸತ್ಯಾಗ್ರಹ ಮಾಡ್ತೀವಿ ಸರ್.
ನನ್ನ ಕೆಲಸ ಅದು, ನೀವು ಹೇಳೋ ಅವಶ್ಯಕತೆ ಇಲ್ಲ.
ಇಲ್ಲ, ಅದೇ ಅದೇ ಹೇಳ್ತಾ ಇದ್ದೀರಿ. 3 ತಿಂಗಳು, 3 ತಿಂಗಳಿಂದ ಕೆಲಸ ಆಗ್ತಾ ಇಲ್ಲ.
ಮಾಡ್ತೀನಿ. ಮಾಡ್ತೀನಿ.
ಧನ್ಯವಾದ ಸರ್.
ಇದು ಕೊಡ್ಬೇಕಾ?
ಇಂದು ಬೀದರ್ ತಾಲೂಕಿನ ಹಮಿಲಾಪುರ ಗ್ರಾಮದ ಸರ್ವೆ ನಂಬರ್ 95, 96 ಸರ್ಕಾರಿ ಭೂಮಿ ಇದ್ದು, ಸುಮಾರು ಒಂದು ವರ್ಷದಿಂದ ಮನವಿ ಪತ್ರವನ್ನು ಕೊಡ್ತಾ ಬಂದಿದ್ದಾರೆ. ಯಾರು ಸದರಿ ಪಂಚಾಯತಿನ ಸದಸ್ಯರುಗಳು.
ಸುಮಾರು ಸರಿ 2022, 23, 24 ಮತ್ತು 25 ರನ್ನಿಂಗ್ ಅದ. ಆದರೂ ಕೂಡ ತಹಸೀಲ್ ಕಚೇರಿನಲ್ಲಿ ಸ್ಪಷ್ಟವಾದಂಥ ನಿರ್ದೇಶನ ಅದ. ಯಾರ್ದು ಅಂದ್ರೆ AC ಅವ್ರದ್ದು. ಇಲ್ಲಿವರೆಗೆ ಆ ಒಂದು ಸರ್ಕಾರಿ ಭೂಮಿ ತೆರವು ಮಾಡಲಿಕ್ಕೆ ತಹಸೀಲ್ದಾರ್ರು ಆಗ್ತಾಯಿಲ್ಲ. ಅದಕ್ಕೆ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಇವತ್ತು ನಾವು ಮನವಿಯ ಪತ್ರವನ್ನು ಕೊಟ್ಟು 8 ದಿವಸ ತಹಸೀಲ್ದಾರಿಗೆ ಗಡುವು ಕೊಡ್ತಾ ಇದ್ದೀವಿ. 8 ದಿವಸ ಒಳಗಡೆ ಸದರಿ ಭೂಮಿ ಏನು ಕಬ್ಜೆದಾರ ಇದ್ದಾರ ಜಾನಿಭಾಯ್ ಅಂತಕ್ಕಂಥ ವ್ಯಕ್ತಿ, ಜಾನಿ ಪಟೇಲ್ ಅಂತಕ್ಕಂಥ ವ್ಯಕ್ತಿ ಸುಮಾರು ಈ ನಮ್ಮ ಹಮೀಲಾಪುರ್ನಲ್ಲಿ ಸುಮಾರು ಸರ್ಕಾರಿ ಭೂಮಿಯನ್ನು ಅತಿಕ್ರಮಣ ಮಾಡಿದ ಅಂತ FR ಕೂಡ ಇದೆ. ಅದು ಪೊಲೀಸ್ ಇಲಾಖೆ ಕೂಡ ಗಮನ ಹರಿಸ್ಬೇಕು. ಯಾಕಂದರೆ ತಹಸೀಲ್ದಾರ್ ಅವರಿಗೆ ಸ್ಪಷ್ಟವಾದ ಸಂದೇಶ ಇವ್ರ ಮೇಲೆ FR ಮಾಡ್ರಿ ಅಂತ AC ಅವ್ರು ಹೇಳ್ತಾರೆ. FR ಮಾಡಿ ಅತಿಕ್ರಮಣ ಮಾಡೋಂಥ ಭೂಮಿ ಕಬ್ಜೆಯಲ್ಲಿ ತೊಗೋಬೇಕಂತ ಹೇಳ್ತಾರೆ. ಇಲ್ಲಿವರೆಗೆ ಯಾವುದೇ ರೀತಿಯಿಂದ ಕ್ರಮ ತಗೊಂಡಿಲ್ಲ. ಅದು ತೀವ್ರವಾಗಿ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆ ವತಿಯಿಂದ ಖಂಡನೆ ಅದ. 8 ದಿವಸ ಒಳಗಡೆ ತಹಸೀಲ್ದಾರ್ ಅವರು ಇದು ಕೆಲಸ ಮಾಡಲಿಲ್ಲ ಅಂದ್ರೆ ಅನಿರ್ದಿಷ್ಟವಾದಂಥ ಧರಣಿ ಸತ್ಯಾಗ್ರಹವನ್ನು ತಹಸೀಲ್ದಾರ್ ಕಚೇರಿ ಎದುರುಗಡೆ ಅಲ್ಲಿ ತೆರವು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಏನೇ ಅನಾಹುತ ಆದರೂ ಕೂಡ ಪ್ರೊಟೆಕ್ಷನ್ ತಗೋ ಅಂತ ಹೇಳ್ತಾರೆ AC ಅವರು. ಅಲ್ಲಿವರೆಗೆ ಏನು ಯಾವುದೇ ರೀತಿಯಿಂದ ಬರೀ ಹೋಗೋದು, ಅವ್ರಿಗೆ ವಿಸಿಟ್ ಮಾಡೋದು, ಒಂದು ಅಕ್ಕಿ ಹೊಡೆದು ಬರ್ತಾರಲ್ಲ, ಒಂದು ಟಚ್ ಅದು ಮುಟ್ಟಿದರೆ ಮುನಿ ಆ ಗಿಡಕ್ಕೆ ಮುಟ್ಟೋದು ಬರೋದು, ಈ ರೀತಿ ಕಾಯಕ್ಕಾಗಲತ್ತದ, ಕೆಲಸ ಆಗಲತ್ತದ. ಇದು ತಹಸೀಲ್ದಾರ್ ನಡೆಗೆ ನಾವು ತೀವ್ರವಾಗಿ ಖಂಡಿಸ್ತೀವಿ. ಇಮಿಡಿಯೇಟ್ ಆಗಿ ತಹಸೀಲ್ದಾರ್ ಅವ್ರ ಬಗ್ಗೆ ಕ್ರಮ ತಗೋಬೇಕು. ಆ ಒಂದು ಭೂಮಿ, ಸರ್ಕಾರಿ ಭೂಮಿ ತೆರವು ಮಾಡಿ ಅದು ಪೂರ ಸುತ್ತುಗೋಡೆ ಹಾಕಬೇಕಂತ ಕಲ್ಯಾಣ ಕರ್ನಾಟಕ ನಿರ್ಮಾಣ ಸೇನೆಯಿಂದ ನಾವು ಆಗ್ರಹ ಕೂಡ ಮಾಡ್ತಾ ಇದ್ದೀವಿ. ಈಗಾಗಲೇ ಮನವಿ ಪತ್ರವನ್ನು ಕೊಟ್ಟಿದ್ದೀವಿ. ಮುಂದೆ ಕ್ರಮ ತಗೊಂಬಲ್ಲರು ಇಲ್ಲೇ ಧರಣಿ ಸತ್ಯಾಗ್ರಹ ಮಾಡ್ತೀವಿ ಅಂತ ಹೇಳಿ ನಾನು ಮಾಧ್ಯಮ ಮುಗಿಸ್ತೀನಿ. ಜೈ ಹಿಂದ್.